ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಮನುಷ್ಯನಿಂದ ಆಕ್ರಮಣಕ್ಕೆ ಒಳಗಾಗುವ ಕನಸು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಮನುಷ್ಯನಿಂದ ಆಕ್ರಮಣಕ್ಕೆ ಒಳಗಾಗುವ ಕನಸು ಅಂದರೆ ಇದು ಒಳ್ಳೆಯದು ಮತ್ತು ಕೆಟ್ಟದ್ದು ಕೂಡ ಆಗಿರ್ಬೋದು. ಕನಸು ಅಂದರೆ ಮುಂದಿನ ದಿನಗಳಲ್ಲಿ ಜೀವನದಲ್ಲಿ ಕಠಿಣ ಸಂದರ್ಭಗಳನ್ನು ಎದುರಿಸಬೇಕಾಗುತ್ತೆ ಮತ್ತು ನೀವು ಧೈರ್ಯಶಾಲಿ ಮತ್ತು ನೀವು ಧೈರ್ಯದಿಂದ ವರ್ತಿಸಬೇಕು ಅಂತ ಅರ್ಥ. ಹಾಗಾದರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಮನುಷ್ಯನಿಂದ ಆಕ್ರಮಣಕ್ಕೆ ಒಳಗಾಗುವ ಕನಸು ಅಂದರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಮನುಷ್ಯನಿಂದ ಆಕ್ರಮಣಕ್ಕೊಳಗಾದ ಕನಸು ಮತ್ತು ನೀವು ದೈಹಿಕ ಗಾಯಗಳು ಮತ್ತು ಸೋಲನ್ನು ಅನುಭವಿಸುವ ಕನಸು ಅಂದರೆ ನಿರ್ಲಕ್ಷ್ಯ ಅಥವಾ ನಿಮ್ಮ ಶತ್ರುಗಳಿಂದ ನೀವು ಜೀವನದಲ್ಲಿ ಕಷ್ಟಕರ ಸಂದರ್ಭಗಳನ್ನು ಎದುರಿಸಬೇಕಾಗುತ್ತೆ. ಸೆಕೆಂಡ್ ಒನ್, ಮನುಷ್ಯನಿಂದ ಆಕ್ರಮಣಕ್ಕೊಳಗಾದ ಮತ್ತು ನೀವು ಅವನನ್ನು ಸೋಲಿಸುವ ಕನಸು ಅಂದರೆ ನೀವು ಜೀವನದಲ್ಲಿ ಕಷ್ಟಕರವಾದ ಸಮಸ್ಯೆಯನ್ನು ಜಯಿಸುತ್ತೀರಾ ಅಂತ ಅರ್ಥ. ಥರ್ಡ್ ಒನ್, ಒಬ್ಬ ಮನುಷ್ಯನಿಂದ ಆಕ್ರಮಣಕ್ಕೊಳಗಾಗುವ ಕನಸು ಮತ್ತು ನಿಮಗೆ ತಿಳಿದಿರುವ ಕನಸಲ್ಲಿ ಬೇರೊಬ್ಬರು ಅಂದರೆ ಮುಂದಿನ ದಿನಗಳಲ್ಲಿ ನೀವು ಒಂದು ಪ್ರಮುಖ ಯೋಜನೆಯನ್ನು ಪೂರ್ಣಗೊಳಿಸಲು ಅಥವಾ ನಿಮ್ಮ ಆಸೆಯನ್ನು ಪೂರೈಸಲು ಸ್ನೇಹಿತ ಅಥವಾ ಸಂಬಂಧಿಕರಿಂದ ಸಹಾಯವನ್ನು ಪಡೆಯುತ್ತೀರಾ. ಥರ್ಡ್ ಒನ್, ಒಬ್ಬ ಮನುಷ್ಯನಿಂದ ಆಕ್ರಮಣಕ್ಕೊಳಗಾಗುವ ಕನಸು ಮತ್ತು ಆ ವ್ಯಕ್ತಿಯ ಪರಿಚಯ ನಿಮಗೆ ಇದೆ ಅಂತ ಆದರೆ ಸ್ನೇಹಿತ ಅಥವಾ ಪ್ರೇಮಿ ನಿಮ್ಮನ್ನು ಮೋಸಗೊಳಿಸಬಹುದು ಅಂತ ಅರ್ಥ. ನಾಲ್ಕನೆಯದಾಗಿ, ಅಪರಿಚಿತ ವ್ಯಕ್ತಿಯಿಂದ ಆಕ್ರಮಣಕ್ಕೊಳಗಾಗುವ ಕನಸು ಅಂದರೆ ನೀವು ಬಲವನ್ನು ಬಲಪಡಿಸಿಕೊಳ್ಳಬೇಕಾಗುತ್ತೆ ಅಥವಾ ನಿಮಗೆ ಪರಿಚಯವಿಲ್ಲದ ಜನರೊಂದಿಗೆ ದೈಹಿಕವಾಗಿ ಮುಖಾಮುಖಿಯಾಗುತ್ತೀರಾ ಅಂತ ಅರ್ಥ. ಇನ್ನು ಮಾನವನಿಂದ ಆಕ್ರಮಣಕ್ಕೆ ಒಳಗಾಗುವ ಕನಸು ಅಂದರೆ ಅವುಗಳು ಕೆಲವೊಂದು ಸಾಮಾನ್ಯ ವ್ಯಾಖ್ಯಾನಗಳನ್ನು ಹೊಂದಿರಬಹುದು. ಮೊದಲನೇದಾಗಿ ಭಯ ಮತ್ತು ಆತಂಕ. ಆಕ್ರಮಣಕ್ಕೊಳಗಾಗುವ ಕನಸುಗಳು ಸಾಮಾನ್ಯವಾಗಿ ನಿಮ್ಮ ಎಚ್ಚರಗೊಳ್ಳುವ ಅಂದರೆ ನಿಮ್ಮ ನಿಜ ಜೀವನದಲ್ಲಿ ನೀವು ಎದುರಿಸುತ್ತಿರುವಂತಹ ಭಯ ಅಥವಾ ಆತಂಕದ ಭಾವನೆಗಳನ್ನು ಪ್ರತಿಬಿಂಬಿಸುತ್ತೆ. ಇನ್ನು ನೀವು ಒತ್ತಡವನ್ನು ಅನುಭವಿಸುತ್ತಾ ಇದ್ದರೆ ಇಂತಹ ಕನಸುಗಳು ಬೀಳುವುದು ಸಹಜ. ಅಥವಾ ಪರಿಸ್ಥಿತಿ ಅಥವಾ ವ್ಯಕ್ತಿಯಿಂದ ಬೆದರಿಕೆಯನ್ನು ಅನುಭವಿಸುತ್ತಿದ್ದರೂ ಕೂಡ ಇಂತಹ ಕನಸುಗಳು ಬೀಳುತ್ತೆ. ಎರಡನೆಯದಾಗಿ ಶಕ್ತಿಹೀನತೆ ಅಥವಾ ದುರ್ಬಲತೆ. ಕನಸಲ್ಲಿ ಆಕ್ರಮಣ ಮಾಡುವಿಕೆಯ ಶಕ್ತಿಹೀನತೆ ಅಥವಾ ದುರ್ಬಲತೆಯ ಭಾವನೆಗಳನ್ನು ಕೂಡ ಸಂಕೇತಿಸುತ್ತಿರಬಹುದು. ನಿಮ್ಮ ಜೀವನದಲ್ಲಿ ಗ್ರಹಿಸಿದ ಬೆದರಿಕೆಯ ವಿರುದ್ಧ ನಿಮ್ಮನ್ನು ರಕ್ಷಿಸಿಕೊಳ್ಳಲು ನೀವು ಅಸಹಾಯಕ ಅಥವಾ ಸಾಧ್ಯವಾಗುವುದಿಲ್ಲ ಎಂದು ಇದು ಸೂಚಿಸುತ್ತೆ. ಮೂರನೆಯದಾಗಿ ಸಂಘರ್ಷ ಅಥವಾ ಆಕ್ರಮಣಶೀಲತೆ. ಅಂತಹ ಕನಸುಗಳು ಬಗೆಹರಿಯದ ಸಂಘರ್ಷಗಳು ಅಥವಾ ಆಕ್ರಮಣಶೀಲತೆಯನ್ನು ಪ್ರತಿನಿಧಿಸಬಹುದು. ಇದು ನಿಮ್ಮ ಜೀವನದಲ್ಲಿ ಯಾರೊಂದಿಗಾದರೂ ಆಂತರಿಕ ಸಂಘರ್ಷ ಅಥವಾ ಉದ್ವಿಗ್ನತೆಯಾಗಿರಬಹುದು. ಕನಸಲ್ಲಿ ಆಕ್ರಮಣಕಾರರನ್ನು ಸಂಕೇತಿಸಬಹುದು.
ನಾಲ್ಕನೆಯದಾಗಿ ಇಂದಿನ ಆಘಾತ. ನೀವು ಈ ಹಿಂದೆ ಏನಾದರೂ ಆಘಾತ ಅಥವಾ ನಿಂದನೆಯನ್ನು ಅನುಭವಿಸಿದ್ದರೆ ಈ ಕನಸುಗಳು ಆ ಆಘಾತದ ಸಂಬಂಧಿಸಿದ ಬಗೆಹರಿಯದ ನಿಮ್ಮಲ್ಲಿರುವ ಭಾವನೆಗಳು ಅಥವಾ ನಿಮ್ಮ ನೆನಪುಗಳ ಅಭಿವ್ಯಕ್ತಿ ಕೂಡ ಆಗಿರಬಹುದು. ಐದನೆಯದಾಗಿ ಸ್ವಯಂ ನೆರಳು, ಅಂದರೆ ನಿಮ್ಮನ್ನೇ ನೀವು ಪ್ರತಿನಿಧಿಸುವುದು. ಕನಸಲ್ಲಿ ಮನುಷ್ಯನಿಂದ ಆಕ್ರಮಣಕ್ಕೊಳಗಾಗುವುದು ನೀವು ಹೋರಾಡುತ್ತಿರುವ ಅಥವಾ ಸಂಯೋಜಿಸಲು ಪ್ರಯತ್ನಿಸುತ್ತಿರುವ ನಿಮ್ಮ ನೆರಳಿನ ಒಂದು ಅಂಶವೂ ಕೂಡ ಆಗಿರಬಹುದು. ಆರನೆಯದಾಗಿ ರಕ್ಷಣೆಯ ಅವಶ್ಯಕತೆ. ಈ ರೀತಿಯ ಕನಸು ರಕ್ಷಣೆ ಅಥವಾ ಆತ್ಮರಕ್ಷಣೆಯ ಅಗತ್ಯವನ್ನು ಕೂಡ ಎತ್ತಿ ತೋರಿಸ್ತಾ ಇರ್ಬೋದು. ನಿಮ್ಮ ಗಡಿಗಳನ್ನು ಪರೀಕ್ಷಿಸಲು ಮತ್ತು ನಿಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ನೀವು ಸಮರ್ಪಕವಾಗಿ ನಿಮ್ಮನ್ನು ರಕ್ಷಿಸಿಕೊಳ್ಳುತ್ತಿರುವುದನ್ನು ಖಚಿತಪಡಿಸಿಕೊಳ್ಳಲು ಇದು ಒಂದು ರೀತಿ ಕನಸಲ್ಲಿ ಬರ್ಬೋದು. ಆರನೆಯದಾಗಿ ರೂಪಾಂತರ ಮತ್ತು ಬದಲಾವಣೆ. ಕೆಲವೊಮ್ಮೆ ಕನಸಲ್ಲಿ ಆಕ್ರಮಣ ಮಾಡುವಿಕೆಯು ರೂಪಾಂತರದ ರೂಪವನ್ನು ಸಂಕೇತಿಸುತ್ತೆ. ನೀವು ಗಮನಾರ್ಹ ಬದಲಾವಣೆಯ ಮೂಲಕ ಹೋಗುತ್ತಿರುವಿರಿ ಅಥವಾ ನಿಮ್ಮ ಜೀವನದಲ್ಲಿ ಏನನ್ನಾದರೂ ಎದುರಿಸಬೇಕು ಮತ್ತು ವ್ಯವಹರಿಸಬೇಕು ಎಂದು ಇದು ಸೂಚನೆಯಾಗಿರುತ್ತೆ.